ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಭರತನಿಗೆ ತತ್ವವಿಚಾರವನ್ನು ತಿಳಿಸಿದ್ದು ಎಂಬ ನೂರ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಸಾಯಂಕಾಲವು ಪ್ರಾಪ್ತವಾಗಲು ಆ ರಾತ್ರಿಯನ್ನು ಅತ್ಯಂತ ಪ್ರಯಾಸದಿಂದ ಕಳೆದು ಮಾರನೆಯ ಪ್ರಾತಃ ಕಾಲದಲ್ಲೆದ್ದು ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಮಂದಾಕಿನಿ ತೀರಕ್ಕೆ ಹೋಗಿ ಸ್ನಾನ ಸಂಧ್ಯಾವಂದನ ಜಪ ಹೋಮ ದೇವತಾರ್ಚನಾ ಮೊದಲಾದ ನಿತ್ಯ ಕರ್ಮಗಳನ್ನು ತೀರಿಸಿಕೊಂಡು ಆಶ್ರಮಕ್ಕೆ ಬಂದು ಚಿಂತಾಕ್ರಾಂತರಾಗಿ ಕುಳಿತಿದ್ದರು. ಆಗ ಭರತನು ಸಮಸ್ತ ಪ್ರಧಾನಿಗಳು ಕೇಳುವ ಹಾಗೆ ಶ್ರೀರಾಮನನ್ನು ಕುರಿತು, ಎಲೈ ಸ್ವಾಮಿಯೇ, ನನ್ನ ತಾಯಿಯಾದ ಕೈಕೇಯಿ ದೇವಿಗೆ ಒಡಂಬಡಿಕೆಯನ್ನು ಹೇಳಿ ಸಂತವಿಸಿರುವೆ. ನೀನು ನನ್ನ ವಶದಲ್ಲಿರುವ ರಾಜ್ಯವನ್ನು ಪರಿಪಾಲಿಸು. ವರ್ಷಾಕಾಲದಲ್ಲಿ ಹಳ್ಳಗಳು ಉಕ್ಕಿ ತುಂಬುವ ಪ್ರವಾಹದ ವೇಗದಿಂದ ಒಡೆಯುವ ಆಣೆಯನ್ನು, ಅಂದರೆ ಆಣೆಕಟ್ಟನ್ನು ತಡೆಯುವುದಕ್ಕೆ ಹೇಗೆ ಮನುಷ್ಯರು ಸಮರ್ಥರಲ್ಲವೋ ಹಾಗೆ ದಶರಥರಾಯನು ಸ್ವರ್ಗಸ್ಥನಾದ ಮೇಲೆ ನೀನು ಹೊರತಾಗಿ ರಾಜ್ಯಭಾರವನ್ನು ಹೊರುವವರಾದರೂ ಯಾರು? ಉತ್ತಮಾಶ್ವದ ನಡಿಗೆಯನ್ನು ಅನುಕರಿಸಲು ಗಾರ್ಧಬಕ್ಕೆ ಶಕ್ತಿ ಇಲ್ಲದಂತೆಯೂ, ಗರುತ್ಮಂತನ ಗಮನವನ್ನು ಅನುಸರಿಸಲು ಮಿಕ್ಕ ಪಕ್ಷಿಗಳಿಗೆ ಶಕ್ತಿ ಇಲ್ಲದಂತೆಯೂ, ನಿನ್ನಿಂದ ವಹಿಸಲು ಯೋಗ್ಯವಾದ ರಾಜ್ಯಭಾರವನ್ನು ವಹಿಸುವುದಕ್ಕೆ ನನಗೆ ಸಾಮರ್ಥ್ಯವಿಲ್ಲ. ಲೋಕದಲ್ಲಿ ಯಾವ ಪುರುಷನಿಂದ ಬಹುಮಂದಿ ಜೀವಿಸಿಕೊಂಡಿರುವರೋ ಆತನ ಬದುಕೇ ಬದುಕು. ಪರಾಧೀನವಾಗಿ ಬದುಕುವವನ ಜೀವನವು ವ್ಯರ್ಥ ಜೀವನ. ಒಬ್ಬ ಪುರುಷನು ಬೀಜವನ್ನು ಬಿತ್ತಿ ಸಸಿಯಾಗಿ ಮಾಡಿ ನೀರು ಹುಯ್ದು ಸಾಕಿ ಅದು ತಳಿರುಗಳು ದೊಡ್ಡ ಕೊಂಬೆಗಳು ಉಳ್ಳ ಮರವಾಗಿ ಬೆಳೆದು ಪುಷ್ಪಗಳಿಂದ ತುಂಬಿದರೂ ಮುಂದೆ ಫಲವನ್ನು ಬಿಡದಿದ್ದರೆ ಸಸಿಯನ್ನು ನೆಟ್ಟವನಿಗೆ ಹೇಗೆ ಸಂತೋಷವಿಲ್ಲವೋ ಹಾಗೆ ನೀನು ರಾಜನಾಗದಿದ್ದರೆ ನಮಗೆ ಸಂತೋಷವಿಲ್ಲ. ಅಂದರೆ ದಶರಥರಾಯನು ನೆಟ್ಟ ಬೀಜವೇ ಶ್ರೀರಾಮ. ಆತನ ಪಟ್ಟಾಭಿಷೇಕವೆಂಬುದೇ ಪುಷ್ಪಿತನಾಗಿ ದೊಡ್ಡ ವೃಕ್ಷನಾದುದರ ಸಂಕೇತ. ಆದರೆ ಪಟ್ಟಾಭಿಷಿಕ್ತನಾಗುವ ಸಂದರ್ಭ ಬಂದಿದ್ದರೂ ಅದನ್ನು ತೊರೆದು ಕಾಡಿಗೆ ಹೋಗಿ ಆ ಅಯೋಧ್ಯೆಯನ್ನು ಆಳದೇ ಇದ್ದುದರಿಂದ ಶ್ರೀರಾಮನನ್ನು ಹುಟ್ಟಿಸಿದ ದಶರಥನಿಂದ ಅಯೋಧ್ಯೆಗೆ ಲಾಭವಾಗದೇ ಹೋಯಿತು. ಅಯೋಧ್ಯೆಗೆ ರಾಮನು ರಾಜನಾಗುವುದೇ ತಪ್ಪಿ ಹೋಯಿತು ಎಂದು ಭರತನು ಹೇಳುತ್ತಿರುವನು.
ರಾಜ್ಯಭಾರವನ್ನು ವಹಿಸುವುದಕ್ಕೆ ನನ್ನ ಕೈಲಾಗದು. ಅದಕ್ಕೆ ಕಾರಣವೇನೆಂದರೆ ಈಗ ಸಕಲ ಪ್ರಧಾನರು, ಸೇನಾ ನಾಯಕರು, ಪುರಜನರು, ಪರಿಜನರು ಮೊದಲಾದವರೆಲ್ಲರೂ ನಿನ್ನನ್ನೇ ಬಯಸುತ್ತಲಿದ್ದಾರೆ. ಅಂಧಕಾರದಲ್ಲಿ ಯಾವ ವಸ್ತುವನ್ನು ಕಾಣದೆ ವ್ಯಥೆಪಡುತ್ತಿರುವವರು ಸೂರ್ಯೋದಯವನ್ನು ಹೇಗೆ ಬಯಸುವರು? ಆ ಬಗೆಯಲ್ಲಿ ಎಲ್ಲರೂ ನಿನ್ನ ಬರುವಿಕೆಯನ್ನೇ ಬಯಸುತ್ತಿದ್ದಾರೆ. ಅಂತಃಪುರದ ಸ್ತ್ರೀಯರೆಲ್ಲರೂ ನಿನಗೆ ರಾಜ್ಯಾಧಿಪತ್ಯವಾಗಲಾಗಿ ಸಂತೋಷದಿಂದ ಹಿಗ್ಗಲಿ ಎಂದು ಪ್ರಾರ್ಥನೆ ಮಾಡಿದನು. ಬಳಿಕ ಶ್ರೀರಾಮನು ದುಃಖದಿಂದ ವಿಲಾಪಿಸುತ್ತಿರುವ ಕೀರ್ತಿ ಸಂಪನ್ನನಾದ ಭರತನನ್ನು ಸಂತವಿಸಿ, ಭರತನೇ, ತನ್ನಿಷ್ಟದಂತೆ ಯಾವನು ಯಾವುದನ್ನು ಮಾಡಲಾರ. ಪುರುಷರು ಅಸ್ವತಂತ್ರ ಪುರುಷರನ್ನು ವಿಧಿಯು ಇಲ್ಲಿಂದ ಅಲ್ಲಿಗೂ ಅಲ್ಲಿಂದ ಇಲ್ಲಿಗೂ ಎಳೆಯುತ್ತದೆ. ಲೋಕದಲ್ಲಿ ಕಾಣಿಸಿಕೊಳ್ಳುವ ವಸ್ತುಗಳೆಲ್ಲವೂ ಲಯವಾಗಿಯೇ ಮುಗಿಯುವವು. ಉನ್ನತ ಸ್ಥಾನದಲ್ಲಿ ಇರುವವರು ಸಹ ಜಾರಿ ಕೆಳಗೆ ಬೀಳುವರು. ಕೂಡಿದ ವಸ್ತುಗಳೆಲ್ಲವೂ ಅಗಲಿ ಹೋಗಿಯೇ ಮುಗಿಯುವವು. ಜೀವಿಗಳೆಲ್ಲರೂ ಮರಣದಿಂದ ಸಮಾಪ್ತಿಯಾಗುವರು. ವೃಕ್ಷಗಳ ಫಲಗಳೆಲ್ಲವೂ ಪಕ್ವವಾಗಿ ಕೊಳೆತು ಬಿದ್ದು ಹೋಗುವ ಹಾಗೆ ಹುಟ್ಟಿದವನು ಮರಣ ಹೊಂದಲೇಬೇಕು. ಲೋಕದಲ್ಲಿ ಎಷ್ಟು ಗಟ್ಟಿಯಾಗಿ ಕಟ್ಟಿದ ಮನೆಯಾದರೂ ಕಾಲಾಂತರವಾಗಿ ಜೀರ್ಣವಾಗಿ ಕೆಟ್ಟು ಹೋಗುವುದು. ಆ ರೀತಿಯಲ್ಲಿ ಮನುಷ್ಯರು ಕೆಲವು ಕಾಲದ ಮೇಲೆ ನರೆದೋರಿ ಮೃತ್ಯುವಶರಾಗುವರು. ಒಬ್ಬರಾದರೂ ಶಾಶ್ವತವಾಗಿ ನಿಲ್ಲುವವರಿಲ್ಲ. ಕಳೆದ ರಾತ್ರಿಯು ಬೆಳಗಾದ ಮೇಲೆ ತಿರುಗಲಾರದು. ಪೂರ್ಣ ಪ್ರವಾಹವುಳ್ಳ ಯಮುನಾ ನದಿಯು ಸಮುದ್ರಕ್ಕೆ ಹೋದ ಮೇಲೆ ತಿರುಗದು. ಲೋಕದಲ್ಲಿ ಸೂರ್ಯಪ್ರಭೆಯು ಬೇಸಿಗೆಯ ಕಾಲದಲ್ಲಿ ಉದಕವನ್ನು ದಿನದಿನಕ್ಕೆ ತಗ್ಗಿಸುವಂತೆ ಹಗಲಿರುಳೆಂಬ ಕಾಲವು ಮನುಷ್ಯರ ಆಯುಷ್ಯವನ್ನು ತಗ್ಗಿಸುತ್ತಿರುವುದು. ಈ ಕ್ರಮದಲ್ಲಿ ದಿನ ದಿನಕ್ಕೆ ಕ್ಷಯವಾಗುತ್ತಿರುವ ನಿನ್ನನ್ನು ಕುರಿತು ದುಃಖಪಡು. ಉಳಿದವರನ್ನು ಕುರಿತು ದುಃಖಿಸಲು ಏನು ಕಾರಣ? ನಿನಗೂ ದಿನದಲ್ಲಿಯೂ ಆಯಸ್ಸು ಕಳೆಯುತ್ತಿರುವುದು, ಸಂಗಡವೇ ಮೃತ್ಯುವು ಅಟ್ಟಿ ಬರುತ್ತಿರುವುದು. ಆದ್ದರಿಂದ ನೀನು ನಿನ್ನನ್ನು ಅಟ್ಟಿ ಬರುವ ಮೃತ್ಯುವನ್ನು ಕುರಿತು ದುಃಖಪಡು. ಈ ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ತಾಳಿದರೂ ಮೃತ್ಯುವು ಹಿಂದುಗೊಂಡು ಅಟ್ಟಿ ಬರುವುದಲ್ಲದೆ ತಿರುಗುವುದಿಲ್ಲ. ಲೋಕದಲ್ಲಿ ಮನುಷ್ಯರು ಮರವೆಯಿಂದ ಕೆಲವು ದಿನಗಳನ್ನು ಕಳೆದು ತಲೆಯಲ್ಲಿ ನರೆ ಹುಟ್ಟಿ ಕೇಶಾದಿಗಳು ಬಿಳುಪಾಗಿ ಶರೀರ ಶಿಥಿಲವಾದ ಮೇಲೆ ಮಾಡುವುದರಿಂದ ಚಿಂತಿಸುವರು.
ಸೂರ್ಯೋದಯವಾಯಿತು, ಸೂರ್ಯಾಸ್ತಮಯವಾಯಿತು ಎಂದು ಸಂತೋಷ ಪಡುತ್ತಿರುವರಲ್ಲದೆ ಸೂರ್ಯನ ಉದಯಾಸ್ತಮಯಗಳಿಂದ ತಮ್ಮ ಆಯಸ್ಸು ಕ್ಷಯವಾಗುತ್ತಿರುವ ವಿಷಯವನ್ನು ವಿಚಾರಿಸರು. ವಸಂತ ಋತು ಮೊದಲಾದ ಋತುಗಳನ್ನು ಕಂಡು ಸಂತೋಷ ಪಡುವರಲ್ಲದೆ ಆ ಋತುಗಳು ಮರಳಿ ಮರಳಿ ಬರುವುದರಿಂದ ತಮ್ಮ ಆಯುಷ್ಯವು ಕ್ಷಯವಾಗುತ್ತಿದೆಯೇ? ಈ ವೃತ್ತಾಂತವನ್ನು ತಿಳಿಯರು. ಸಮುದ್ರದಲ್ಲಿ ತೆರೆಗಳ ವೇಗದಿಂದ ಕಾಷ್ಟಗಳು ಕೂಡಿ ಸುಳಿಗಾಳಿ ಬೀಸಿದರೆ ಆ ಕಾಷ್ಟಗಳು ಒಂದಕ್ಕೊಂದು ಹೇಳದೆ ಹೋಗುವಂತೆ ತಮ್ಮ ತಮ್ಮ ಕಾಲಧರ್ಮ ಸಂಯೋಗದಿಂದ ಒಂದು ದಿಕ್ಕಿನಲ್ಲಿ ಕೂಡಿದ ಸ್ತ್ರೀ ಪುರುಷ ಪುತ್ರ ಮಿತ್ರಾದಿಗಳು ತಮ್ಮ ತಮ್ಮ ಕಾಲ ಬಂದಲ್ಲಿ ತಮ್ಮ ತಮ್ಮ ದಾರಿಗೊಂಡೇ ಹೋಗುತ್ತಿರುವರು. ಧನ ಸುಖಾದಿಗಳು ತಾವು ಬರುವ ಕಾಲದಲ್ಲಿ ಬಂದು ಹೋಗುವ ಕಾಲದಲ್ಲಿ ಹೋಗುತ್ತಿರುವವು. ಆದ್ದರಿಂದ ವಸ್ತು ಲಾಭವಾಗಿತೆಂದು ಸಂತೋಷ ಪಡಿಸ ಸಂತೋಷ ಪಡುವುದು ಸಲ್ಲದು. ಅದೇ ರೀತಿ ವಸ್ತು ಕ್ಷಯವಾಯಿತೆಂದು ದುಃಖ ಪಡುವುದು ಸಲ್ಲದು. ಲೋಕಾಂತರಕ್ಕೆ ಹೋದವರನ್ನು ತಿರುಗಿಸುವುದಕ್ಕೆ ಸಾಮರ್ಥ್ಯವಿಲ್ಲದ್ದರಿಂದ ಅವರನ್ನು ಕುರಿತು ದುಃಖಿಸುವುದಕ್ಕೆ ಕಾರಣವೇನು? ದಾರಿಯಲ್ಲಿ ಪಥಿಕನು ಮುಂದೆ ಹೋಗುವವರನ್ನು ನೋಡಿ ನಾನೂ ಬರುವೆನೆಂದು ಹೇಳಿ ಅವರನ್ನು ಅನುಸರಿಸಿ ಹೇಗೆ ಹೋಗುವನು? ಹಾಗೆ ತಂದೆ ತಾತ ಮುತ್ತಾತರು ಹೋದ ಮರಣ ಮಾರ್ಗವನ್ನು ಅನುಸರಿಸಿ ಹೋದವನನ್ನು ಕುರಿತು ಶೋಕಿಸಬಾರದು. ಆ ಮರಣವನ್ನು ತಪ್ಪಿಸಲು ಸಾಧ್ಯವಿಲ್ಲ. ಹಿಂತಿರುಗದ ನೀರಿನ ಪ್ರವಾಹದಂತೆ ಆಯುಷ್ಯವು ಕಳೆಯುತ್ತಿರಲು ಆತ್ಮವನ್ನು ಸುಖಸ್ಥಾನದಲ್ಲಿ ಇಡಬೇಕು. ಸುಖ ಭಾಗಿಗಳು ಪ್ರಜೆಗಳು. ನಮ್ಮ ತಂದೆಯಾದ ದಶರಥರಾಯನು ರಾಜ್ಯವನ್ನು ಪರಿಪಾಲಿಸುವಾಗ ಅನೇಕ ಯಾಗಗಳನ್ನು ಮಾಡಿ ದಕ್ಷಿಣಗಳನ್ನು ಕೊಟ್ಟು ಪ್ರಜೆಗಳನ್ನು ಪರಿಪಾಲಿಸಿ ಅನೇಕ ದಾನಗಳನ್ನು ಮಾಡಿ ಧರ್ಮ ಮಾರ್ಗ ಪ್ರವರ್ತಕನಾಗಿ ಜೀರ್ಣವಾದ ಮನುಷ್ಯ ಶರೀರವನ್ನು ಬಿಟ್ಟು ಬ್ರಹ್ಮಲೋಕದಲ್ಲಿ ಅನೇಕ ಸುಖವನ್ನು ಅನುಭವಿಸುವ ದಿವ್ಯ ಶರೀರವನ್ನು ಪಡೆದನು. ಅಂತಹ ಮಹಾರಾಜನನ್ನು ಕುರಿತು ದುಃಖ ಪಡುವುದು ಸಲ್ಲದು. ಲೋಕದಲ್ಲಿ ಮನುಷ್ಯನಿಗೆ ನಾನಾ ವಿಧವಾದ ದುಃಖಗಳುಂಟು. ಧೈರ್ಯವುಳ್ಳವನಾಗಿ ಬುದ್ಧಿವಂತನಾದ ಪುರುಷನು ಸಮಸ್ತ ದುಃಖಗಳನ್ನು ಬಿಡಬೇಕು. ನೀನು ದಶರಥ ರಾಯನ ಹಾಗೆ ಧೈರ್ಯವಂತನು, ಮಹಾ ಗುಣಸಂಪನ್ನನು. ಆದ್ದರಿಂದ ನೀನು ದುಃಖವನ್ನು ಬಿಟ್ಟು ಸ್ವಸ್ಥ ಚಿತ್ತನಾಗಿ ಅಯೋಧ್ಯ ಪಟ್ಟಣಕ್ಕೆ ಹೋಗು. ದಶರಥ ರಾಯನು ಆಜ್ಞಾಪಿಸಿದ ರೀತಿಯಲ್ಲಿ ರಾಜ್ಯ ಪರಿಪಾಲನವನ್ನು ಮಾಡು. ಮಹಾತ್ಮನಾದ ಆ ರಾಯನು ನಿರೂಪಿಸಿದ ಕ್ರಮದಲ್ಲಿಯೇ ನಾನು ದಂಡಕಾರಣ್ಯದಲ್ಲಿ ವಾಸ ಮಾಡಿಕೊಂಡು ಧರ್ಮ ಮಾರ್ಗ ಪ್ರವರ್ತಕನಾಗಿರುತ್ತೇನೆ. ಮನುಷ್ಯ ಜನ್ಮದಲ್ಲಿ ಜನಿಸಿದವನು ಪರಲೋಕ ಸಾಧನವಾದ ಕೃತ್ಯವನ್ನು ಹಿರಿಯರ ಶಾಸನ ಪ್ರಕಾರ ಮಾಡಿಕೊಂಡಿರಬೇಕು. ಹಾಗಲ್ಲದೆ ಪರಲೋಕ ಹಾನಿಕರವಾದ ಕೃತ್ಯವನ್ನು ಮಾಡಬಾರದು. ಭರತ, ನೀನು ನಮ್ಮ ತಂದೆ ದಶರಥನ ಒಳ್ಳೆಯ ನಡತೆಯನ್ನು ಆಲೋಚಿಸು. ದಶರಥ ಮಹಾರಾಜನು ನಡೆದ ಮಾರ್ಗದಲ್ಲಿಯೇ ನಡೆದು ಧರ್ಮದಿಂದ ರಾಜ್ಯ ಪರಿಪಾಲನೆಯನ್ನು ಮಾಡು ಎಂದು ಬುದ್ಧಿ ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.